ನಮ್ಮ ತ್ಯಾವಣಿಗೆ ಲೊಕೇಶನಲ್ಲಿ ಹೊಸ ಬ್ಯಾಚ್ ಬಂದಿರತಕ್ಕಂಥದ್ದು ಹಸುಗಳದು. ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಕೊಡ್ತೀನಿ ಲೈವ್ ಆಗಿಯೇ. ಆದಷ್ಟು ವೀಡಿಯೋನು ಕೂಡ ಅಪ್ಡೇಟ್ ಮಾಡಿ ಹಾಕ್ತೀನಿ. ಸೇಲರ್ ಇಲ್ಲ, ಹೊರಗಡೆ ಎಲ್ಲ ಹೋಗಿದ್ದಾರೆ. ಬಟ್ ಮಾರ್ನಿಂಗ್ ಬಂದಾಗ ಈ ಥರ ಹಸುಗಳು ಇದ್ದಾವೆ, ಪಡ್ಡೆ ಮಣಕಗಳು ತಂದಿದ್ದಾರೆ. ಇನ್ನು ಕೆಲವು 6 ಹಲ್ಲಿನ ಹಸುಗಳು ಕೂಡ ತಂದಿದ್ದಾರೆ. ತ್ಯಾವಣಗಿ ಲೊಕೇಶನ್ ಮನ್ಸೂರು ಅನ್ನೋ ಅಂಥವ್ರ ಬಳಿ ಲೈವಲ್ಲಿ ಕೊಟ್ಟಿದ್ದೀನಿ, ನೋಡ್ತಾ ಇದ್ದೀರಿ. Aru Arfa pet vlog subscribe ಮಾಡ್ಕೊಳ್ಳಿ ದಯವಿಟ್ಟು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ತುಂಬ ಖುಷಿ ಆಗ್ತದೆ. Hi Chetan, good morning. Hi ಅಂತ ಹಾಕಿದಿರಿ, ಗುಡ್ ಮಾರ್ನಿಂಗ್ ಪಾ. ಹಸುಗಳು ಈಗ ತಾನೇ ಮಾರ್ನಿಂಗ್ ಅವ್ರು ಸೆಟ್ ತಂದಿದ್ದಾರೆ ಒಂದು ಪೂರ್ತಿ. ಯಾರಿಗೆಲ್ಲ ಬೇಕನ್ನುವಂಥದ್ದು ವೀಡಿಯೋ ಕವರ್ ಮಾಡ್ತೀನಿ ಇವತ್ತು. ನಾನು 7:30ಗೆ ಬಂದಿದ್ದೆ. ನೀನು ಕಳೆದ ಬಾರಿ ಹಣ ಸ್ವಲ್ಪ ಬೆಳಿಗ್ಗೆನೇ ಹೋಗಿ ವೀಡಿಯೋ ಮಾಡಿ ಅಂತ ಹೇಳಿದರು. ಗುಡ್ ಮಾರ್ನಿಂಗ್ ಅಪ್ಪ, ಒಳ್ಳೇದಾಗಲಿ. ಹೀಫರ್ಸು ಇದ್ದಾವೆ. ನಾನು ನಿಮಗೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತೀನಿ, ಏನು ಗೊತ್ತಾ? ಹಾಯ್ ಗುರುರಾಜ್ ಸರ್, ನಮಸ್ತೆ. ದಯವಿಟ್ಟು ಬ್ರೀಡಿಂಗ್ ಮಾಡೋರಿಗೆ ತೊಂದರೆ ಆಗಬಾರ್ದು ಅಂದರೆ ನಾನೇನು ಹೇಳ್ತೀನಿ, ಆದಷ್ಟು ಪಡ್ಡೆ ಹಸುಗಳನ್ನೇ ಸಾಕ್ಕೊಂಡು ಬ್ರೀಡ್ ಮಾಡಿಸ್ರಪ್ಪ. ಮೊದಲನೇ ಲ್ಯಾಕ್ಟೇಷನ್ ಸ್ವಲ್ಪ ಹಾಲು ಕಡಿಮೆ ಸಿಗ್ಬೋದು, ಆದರೆ ಒಳ್ಳೆ ನಿಮಗೆ ಬ್ರೀಡಲ್ಲಿ ಕೆಲಸ ಮಾಡಬೇಕು ಅನ್ನೋವಂಥದ್ದು ನನಗೆ ತುಂಬ. ನನ್ನ ಹಸು ಅಲ್ಲ, ಆದರೂ ಬೇರೆ ಹಸು ಆದರೂ ಅದು ಖರೀದಿದಾರರು ನನ್ನವರು. ಯಾಕಂದರೆ ಖರೀದಿ ಮಾಡಿ ಲಾಸ್ ಆಗಬಾರ್ದು ಯಾರಿಗೂ ಕೂಡ. ನನಗೆ ಅದು ಬೇಕಿರೋಂಥದ್ದು. ಬಂದಾಗ ಸಂಪೂರ್ಣವಾಗಿ ನೋಡುವಾಗ ಈ ಥರ ಅಡರ್ ಇದ್ದಾವ ನೋಡ್ರಿ, ಮೇಲಿದ್ದಾವಲ್ಲ ಅಡರ್, ದಯವಿಟ್ಟು ಈ ಥರ ಅಡರ್ ಇದ್ದವನ್ನ ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೆ ಚೆನ್ನಾಗಿರುತ್ತೆ ಅನ್ನೋಂಥದ್ದು ನಂದು. ತುಂಬ ಖುಷಿ ಆಗ್ತದೆ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಿ. ಲೈವ್ ಫಸ್ಟ್ ಟೈಮ್ ಬಂದಿದ್ದೀನಿ ಮಾರ್ನಿಂಗು. ಕೇಳ್ತಾಯಿದ್ರು ಅಣ್ಣ ಲೈವ್ ಬಾರಣ ತುಂಬ ಜನ ಅಂತ, ಲೈವ್ ಬಂದಿದ್ದೀನರಪ್ಪ. ನಿಮ್ಗೆ ಒಳ್ಳೇದಾಗಬೇಕು. ನನಗೆ ಏನು ಗೊತ್ತಾ, ಸೇಲರು ಏನೇ ಆಗಲಿ, ಸೇಲರ್ದು ಮಾಹಿತಿ ಏನೇ ಆಗಲಿ, ಅವ್ರು ಇವತ್ತೆಲ್ಲ ಇದಾಯ್ತಂದ್ರೆ ಇನ್ನೊಂದು ತೊಗೊಂಡೇ ತೊಗೊತಾರೆ. ಆದರೆ ನೀವು ಹಸು ಸಾಲ ಸಾಲ ಮಾಡಿ ತೊಗೊಂಡಿರ್ತೀರಿ. Syed sir Prajwal, hi sir, ನಮಸ್ತೆ sir Prajwal, thank you. Live ಬಂದಿದ್ದೀವಪ್ಪ ನಾವು ಕೂಡ ನೋಡಿ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾರೆ, ಆಲ್ಮೋಸ್ಟು ಬ್ರೀಡಿಂಗಲ್ಲಿ ಕೆಲಸ ಮಾಡಲಿ, ಒಳ್ಳೆ ತಳಿಗಳನ್ನು ತಗೊಂಡು ಒಳ್ಳೆಯ ಸಿಮೆನ್ಗಳನ್ನು ಹಾಕ್ಸ್ಕೊಂಡು ಕೆಲಸ ಮಾಡಲಿ ಅನ್ನುವಂಥದ್ದು. ಆಕೆ ತುಂಬ ಚೆನ್ನಾಗಿ ಮಾಡಬೇಕು. ನನಗೆ ಪಾಪ ಹೆಲ್ಪ್ ಕೇಳ್ತೀರಿ ನೀವೆಲ್ಲ, ಅಣ್ಣ ನೀವು ಹೆಲ್ಪ್ ಮಾಡಿ ಅಂತ. ನಾನು ಸಿಗೋದಿಲ್ಲ, ಬೇರೆ ಬೇರೆ ಕೆಲಸದಲ್ಲಿ ಹೋಗಿರ್ತೀನಿ. ಹಾಗಾಗಿ ನೀವು ಬಂದಾಗ, ನೇರವಾಗಿ ಬಂದಾಗ ಅಡರ್ ಗಿಡರೆಲ್ಲ ಹೇಗಿದೆ ನೋಡಿಕೊಂಡು, ತೊಟ್ಟೆಲ್ಲ ಸರಿ ಇದಾವೋ ಇಲ್ಲ ಅಂತ ಅಬ್ಸರ್ವ್ ಮಾಡ್ಕೊಂಡು ಹೋಗಿ. ಪ್ರತಿ ಸಾರಿ ಅದನ್ನೇ ಹೇಳ್ತಾ ಇರ್ತೀನಿ, ನಿಮಗೆ ಅನ್ಯಾಯ ಆಗಬಾರ್ದು, ನೋಡ್ಕೊಳ್ಳಿ ಅಂಥೇಳಿ. ಬ್ರೀಡಿಂಗ್ ಸೆಟಪ್ಪು ಮಾಡ್ಕೊಂಡು ಬರ್ತಾಯಿದ್ದೀರಿ.
Chetan, Gururaj, Prajwal, Vishwanath sir, hi sir, good morning sir. Vishwanath, ಇವತ್ತು ಆದಷ್ಟು ಎಲ್ಲೆಲ್ಲಿದ್ದಾವೆ ಹಸುಗಳು ನೋಡ್ತೀನಿ. ಕರೆದಿಲ್ಲ ಅಂದರೂ ಕೂಡ ಹೋಗಿ ಬರ್ತೀನಿ. ಕೆಲವರು ನನಗೆ ತುಂಬ ಫೋನ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಿ. ಅವರು ಸೇಲರ್ ಇದ್ದಿದ್ದರೆ ಲೈವ್ ಆಗಿ ರೇಟು ಕೇಳಿಬಿಡ್ತಾ ಇದ್ದೆ. ಸೇಲರ್ ಇಲ್ಲ, ಇನ್ಮೇಲೆ ಸೇಲರ್ ಇದ್ದಾಗಲೂ ಕೂಡ ಅಬ್ಸರ್ವ್ ಮಾಡ್ತೀನಿ. ಇದ್ರ ಅಡರು ನೋಡ್ರಿ, ತುಂಬ ಹೆವಿ ಇದೆ, ಗಬ್ಬದ್ದು ಇದು. ಒಯ್ಯುವಾಗ ನಾಲ್ಕು ಮೊಲತೊಟ್ಟು ಚೆಕ್ ಮಾಡ್ಕೊಂಡು ಹೋಗ್ತಾ ಇರಿ. ನಾಲ್ಕು ಮೊಲತೊಟ್ಟು ಚೆಕ್ ಮಾಡ್ಕೊಂಡು ಹೋದರೆ ಒಳ್ಳೆಯದು. ತುಮಕೂರು ಸರ್, ಪ್ರಕಾಶ್ ಸರ್, ನೋಡಿದೆ ನಿಮ್ಮ ಫೋಟೋನೂ ಇದೆ ಸ್ಟೇಟಸಲ್ಲಿ, DPಲಿ ಹಾಕ್ಕೊಂಡಿದ್ದೀರಿ. Prakash sir, good morning sir. Tumakuru video ಕೇಳ್ತಾ ಇದ್ದೀರಿ. ತುಮಕೂರಿನವ್ರು ಯಾರು ಸೇಲರು ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿನಿ, ಯಾಕಂದರೆ ಅವ್ರು ಕರೆ ಕಳಿಸಿ ವೀಡಿಯೋ ಮಾಡ್ಸೋಕ್ಕೂ ಇಷ್ಟಪಡಲ್ಲ. ಹಾಗಾಗಿ ನಾವು ಫೋರ್ಸು ಹೋಗೋದು ಹೇಗಿರುತ್ತೆ ಅಂತೇಳಿ. ತುಮಕೂರಿನವ್ರು ಯಾರಾದರೂ ಇದ್ದರೆ ವೀಡಿಯೋ ನೋಡ್ತಾ ಇದ್ದರೆ ನಿಮ್ಮ ಫೋನ್ ನಂಬರು, ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ಇನ್ಸ್ಟಾದಲ್ಲಿದೆ, ದಯವಿಟ್ಟು ನೀವು ನೋಡಿಕೊಂಡು ಫೋನ್ ಮಾಡಿ. ದೇವರಾಜ್ ಸರ್, ಹಾಂ, ಅಸ್ಲಾಂ ಅವ್ರ ಹತ್ರನೂ ಹೋಗಿ ವೀಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಹೋಗ್ತೀನಪ್ಪ, ಆದಷ್ಟು ಎಷ್ಟೆಷ್ಟು ಟ್ರೈ ಆಗುತ್ತೆ ಅಷ್ಟು ಮಾಡೋಕ್ಕೆ ಇದು ಮಾಡ್ತೀನಿ. ಅಸ್ಲಾಂ ಹತ್ರನೂ ಹೋಗಿ ಟ್ರೈ ಮಾಡ್ತೀನಿ. ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೆ ಬೆಳಿಗ್ಗೆಯಿಂದ, ಅವರು ಯಾಕೋ ಫೋನು not reachable ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಈಗ ಬಂದು ಏನೋ ಮಲಗಿದಾರೋ ಏನೋ ಗೊತ್ತಿಲ್ಲ. ಇದು ಕ್ರಾಸ್ ನೋಡ್ರಿ, ಏನಿಲ್ಲ ಅಂದರೆ 7 ಅಡಿ ಇದೆ ಹಸು ಇದು, 7 ಫೀಟ್ ಇದೆ. ಅಡರು ದೊಡ್ಡದಿದೆ ಬಾಕ್ಸು ತುಂಬ. ಒಂದು ಮಾತು ಕೇಳಿದ್ರಿ ಅಣ್ಣ, ಅಡರ್ ದೊಡ್ಡವಿದ್ದವು ಕೆಚ್ಚಲು ಬಾವು ಆಗುತ್ತಾ ಅಂತೇಳಿ. ಅಡರು ದೊಡ್ಡವಿದ್ದವು ಆಗುತ್ತೆ. ಸ್ವಾಮಿ ನಮ್ಮ ಜಿಗಳಿ ಮಲೆಬೆನ್ನೂರು, ಹಾಯ್ ಗೆಳೆಯ, ಗುಡ್ ಮಾರ್ನಿಂಗ್. ಅಡರು ದೊಡ್ಡವಿದ್ದವು ಕೆಚ್ಚಲು ಬಾವು ಆಗುತ್ತಾ ಅಂತ ಕೇಳಿದರೆ ಖಂಡಿತ. ಒಂದು ಏನು ಅಂದರೆ, ಎಷ್ಟು ಅಡರ್ ದೊಡ್ಡದಿರುತ್ತೆ, ನಾವು ಹಾಲು ಕರೆದ ನಂತರ ಹಸುನ ಕೂರಿಸ್ಬಾರ್ದು. ಹಾಲು ಕರೆದ ನಂತರ ಹಸುನ ಯಾವತ್ತೂ ಕೂರಿಸ್ಬಾರ್ದು. ಯಾಕೆಂದರೆ ತೊಟ್ಟು ಓಪನ್ ಇರುತ್ತೆ, ಆವಾಗ ಸೂಕ್ಷ್ಮ ಜೀವಿಗಳದ್ರೊಳಗೆ ಹೋಗಿ ಕೆಚ್ಚಲು ಬಾವು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಕೇಳೋದಿಷ್ಟೇ, ಹಾಲು ಕರೆದ ನಂತರ ಹಸುಗಳನ್ನು ದಯವಿಟ್ಟು ಮಲಗ್ಸೋಕೆ ಹೋಗಬೇಡಿ. ಒಂದಿಷ್ಟು ವಾಕಾದರೂ ಮಾಡಿಸಿ, ಅಡ್ಡಿ ಇಲ್ಲ. ಕುತ್ಕೊಂಡು ಹಾಲು ಕರೆದ ನಂತರ ಅಂದರೆ ಯಾವುದೇ ಹಸು ಆಗಲಿ ಕೆಚ್ಚಲು ಬಾವು ಬರೋ ಸಾಧ್ಯತೆ ಇರುತ್ತೆ. HF ಅಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಹಾಲಿಂದ ಹಸು ಇದೆ, ತಾಯಿ ಅದು ಹಾಲು ಕರ್ಕೊಳ್ತಾ ಇದೆ, ಕರು ಇದೆ, ಗಂಡು ಕರು ಅನ್ನೋದು. ಇಲ್ಲೊಂದು ಇದೆ, ಇದು ಒಂಥರ ಜರ್ಸಿ ಕ್ರಾಸ್ ಥರ ಇದೆ. ಖಂಡಿತ ಸರ್, ವಿಶ್ವನಾಥ್ ಸರ್, ನಿಮ್ಮ ಕೊಪ್ಪಳ ಕಡೆ ಹಸುಗಳು ತೋರಿಸ್ತಾರ ಅನ್ನೋದಾದರೆ ಖಂಡಿತ ಹೋಗಬೇಕು. ಕೊಪ್ಪಳದ ಕಡೆ ಮಾಡೋಣ ಸರ್, ಖಂಡಿತ ಮಾಡೋಣ.
ಕೊಪ್ಪಳದಲ್ಲಿ ಹಸುಗಳು ಯಾರು ತರಿಸ್ತಿದ್ದಾರೆ ಅಂತ ಕೇಳ್ಕೋಬೇಕು. ಅಡ್ರೆಸ್ಸು ಚೆನ್ನಾಗಿರೋಂಥ ಒಳ್ಳೆ ಹಸುಗಳು ಸಿಂದ್ರೆ ಖಂಡಿತ ಎಷ್ಟೇ ದೂರ ಹೋಗಿ ಹೋದರೂ ವೀಡಿಯೋ ಮಾಡ್ಕೊಂಡು ಬರ್ಬೋದು. ಹಸುಗಳು ಚೆನ್ನಾಗಿ ಬರಬೇಕು, ಇಂಪಾರ್ಟೆಂಟ್ ಅದು. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಮಾರ್ಕೆಟಲ್ಲೂ ಕೂಡ ಲೈವ್ ವೀಡಿಯೋ ಮಾಡುವಂಥದ್ದು ಆಸೆ ಇದೆ, ಒಮ್ಮೆ ನೋಡೋಣ. ಮಾರ್ಕೆಟಿಗೆ ಹೋಗೋಕೆ ಆಗ್ತಾಯಿಲ್ಲ, ಕಾರಣಾಂತರ ನನಗೆ ತುಂಬ ಒತ್ತಡದ ಜವಾಬ್ದಾರಿಗಳಿದ್ದಾವೆ, ಕೆಲವೊಂದು ಹೇಳೋಕ್ಕಾಗೋದಿಲ್ಲ, ಹಾಗಾಗಿ ಓಕೆ, ಒಳ್ಳೇದಾಗಲಿ. ಮತ್ತೆ ನಿಮಗೆ ಅವರು ಸೇಲರ್ ಬಂದ ತಕ್ಷಣ ವೀಡಿಯೋ ಮಾಡ್ತೀನಿ. ಲೈವಲ್ಲಿ ಬೆಳಗ್ಗೆ ಎದ್ದು ನೀವು ಕೂಡ ಬೇಗ ಬೇಗ ಕೆಲಸಗಳು ಮಾಡ್ಕೊಳ್ಳಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ಇದು video. Thank you so much ಎಲ್ರಿಗೂ. ಮತ್ತೆ ನಾನು ಬರ್ತೀನಿ ಲೈವ್ ಬಂದು ನೇರ ಮುಖಾಮುಖಿ ಭೇಟಿಯಾಗೋಣ. ಧನ್ಯವಾದಗಳು.